ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಡೈಲಿ ಒಂಚೂರು ಸ್ಪೆಷಲ್ ಇದ್ದೇ ಇರ್ತದ, ಅದು ಹೆಲ್ದಿ ವೇ ಒಳಗೆ. ಈಗ ನೋಡ್ರಿ, ಐದು ಗಂಟೆ ಆಗ್ಯದ. ರಂಗೋಲಿ ಅದು ಆದ ತಕ್ಷಣ ಒಂಚೂರು ಪಾಸಿಟಿವ್ ವೈಬ್ಸು. ಮುಂಜಾನೆಯ ವಾತಾವರಣನೇ ಹಾಗೆ ಇರ್ತದೆ, ಎಲ್ರಿಗೂ ಗುರ್ತದ. ಅದು ಏನೋ ಒಂಥರ ನಮ್ಮ ಮೈಂಡ್ ಚೇಂಜ್ ಮಾಡುವಂಥ ವಾತಾವರಣ, ಅಷ್ಟು ಖುಷಿ ಖುಷಿಯಾಗಿರ್ತದೆ. ಏನೂ ಕೊಟ್ಟಿರಂಗಿಲ್ಲ, ಏನೂ ಸಿಕ್ಕಿರಂಗಿಲ್ಲ, ಆದರೂ ನಮ್ಮನ್ನು ಅಷ್ಟು ಹೋಲ್ ಡೇ ಆ್ಯಕ್ಟಿವ್ ಆಗಿರುವಂಥ ವಾತಾವರಣ ಅರ್ಲಿ ಮಾರ್ನಿಂಗ್ ಅಷ್ಟ ಸಿಗ್ತದೆ ನೋಡ್ರಿ. ಈಗ ನೋಡ್ಲಿಕತ್ತದ್ದು ಸಿಂಪಲ್ ಆದ ಇವತ್ತಿನ ರಂಗೋಲಿ. ಮತ್ತು ರಂಗೋಲಿ ಹಾಕೋತ ಒಂಚೂರು ಡೈಲಿ ನಮಗದೊಂದೇನೋ ರೂಢಿನೇ ಬಿದ್ದಂಗಾಯ್ತು. ಈಗ ಮುಂಜಾನೆಯ ಮಾತು, ಮುಂಜಾನೆಯ ಒಂದು ಮಾತನ್ನು ಹೇಳ್ತಾ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ನಮ್ಮ ಜೀವನದಲ್ಲಿ ಮೂರು ಥರದ ವ್ಯಕ್ತಿಗಳು ಬರ್ತಾರೆ. ಅವ್ರಿಗೆ ಎಂಥವ್ರು ಅಂತಂದ್ರೆ, ನೆನಪಾದಾಗ ಮಾತನಾಡಿಸುವವರು, ನೆನಪು ಮಾಡಿಕೊಂಡು ಮಾತನಾಡಿಸುವವರು, ಹಾಗೂ ಅವಶ್ಯಕತೆ ಇದ್ದಾಗ ಮಾತ್ರ ಮಾತನಾಡಿಸುವವರು. ಹೌದಿಲ್ರಿ? ಎಲ್ಲರ ಲೈಫಲ್ಲೂ ಇಂಥವ್ರು ಇರ್ತಾರೆ. ಅಂದ್ರೆ ಈ ಮೂರು ತರಹದ ಜನರನ್ನು ಎಲ್ಲರೂ ನಾವು ಅನುಭವಿಸ್ತೀವಿ ದಿನನಿತ್ಯ. ನಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ಕೆಲವರು ಬರ್ತಾರೆ, ಕೆಲವರು ನೆನಪು ಮಾಡಿಕೊಂಡು ಇವ್ರ ಜೊತೆ ನಾ ಮಾತನಾಡಲೇಬೇಕು ಅಂಥೇಳಿ ಮಾತಾಡಿಸ್ತಾರೆ, ಇನ್ನೂ ಕೆಲವರು ನೆನಪಾದಾಗ ಮಾತನಾಡಿಸ್ಬಿಡ್ತಾರೆ. ಈ ಥರದ್ದು. ಹಾಗೆ ನೋಡ್ರಿ, ಇನ್ನೂ ಒಂದು ಎಷ್ಟು ಚಂದದ ಥಾಟ್ ಹೇಳ್ತೀನಿ ನಿಮಗೆ. ದೇವರಿಗೆ ನಾವು ನಮಸ್ಕಾರ ಮಾಡುವಾಗ ದೇವರು ನಮ್ಮ ಮನಸ್ಸಿನ ಮಾತು ಕೇಳಿಸಿಕೊಳ್ಳುತ್ತಾನ ಅಂತ ನಮಗೆ ಫುಲ್ ನಂಬಿಕೆ ಇರ್ತದ. ನಮ್ಮ ಮನಸ್ಸಿನೊಳಗೆ ಏನದ ಅದನ್ನು ನಾವು ದೇವ್ರ ಜೊತೆಗೆ ಹೇಳ್ತೀವಿ ಕೂಡ. ಆದರೆ ಇನ್ನೊಬ್ಬರಿಗೆ ಮೋಸ ವಂಚನೆ ಮಾಡುವಾಗ ಆ ದೇವರು ನಮ್ಮನ್ನು ನೋಡ್ತಾನ, ನೋಡ್ತಾನೇ ಇರ್ತಾನ ಅಂಬುದು ನಮಗೆ ಗೊತ್ತೇ ಇರಂಗಿಲ್ಲ ನೋಡ್ರಿ. ಯಾಕಂದ್ರೆ ನಮ್ಮ ಅರಿವಿಗೆ ಅದು ಬರುವುದೇ ಇಲ್ಲ. ಯಾಕೆ? ಅದೇ ನಾವು ಸತತ ಪ್ರಯತ್ನ ಮಾಡುತ್ತಾ ಇದ್ದೇವೆ, ದೇವರು ಅದನ್ನು ನೋಡ್ತಾ ಇದ್ದಾರೆ, ಖಂಡಿತ ನಮಗೆ ಅದಕ್ಕೆ ತಕ್ಕ ಪ್ರತಿಫಲ ಕೊಟ್ಟೇ ಕೊಡ್ತಾನ ಅಂಥೇಳಿ ಯಾಕೆ ನಮಗನ್ಸಂಗಿಲ್ಲ? ಎಲ್ಲವೂ ನಾವು ಇಟ್ಟಿರುವ ನಂಬಿಕೆ ಮೇಲೆ ಡಿಪೆಂಡ್ ಇರ್ತದ್ರಿ. ಹಾಗೇನೆ ನಾವು ಒಂದು ಒಳ್ಳೆ ಕೆಲಸವನ್ನು ಮಾಡಿದಾಗ ನಮಗೆ ಪ್ರತಿಫಲ ಸಿಗಲಿಲ್ಲ ಅಂತಂದ್ರೆ ಎಷ್ಟೋ ಸರಿ ಹೇಳೋದನ್ನು ಕೇಳ್ತೀವಿ ನಾವು. ನಾವು ಒಳ್ಳೆಯದನ್ನು ಮಾಡಿದ್ದು ದೇವ್ರಿಗೆ ಗೊತ್ತದ, ದೇವ್ರು ನಮಗೆ ನೋಡಿ ಕೊಡ್ತಾನ ಅಂತ ಹೇಳ್ತೀವಿ. ಯಾಕಂದ್ರೆ ಅದು ನಮ್ಮ ನಮ್ಮ ನಮ್ಮನ್ನು ನಾವು ಸಮಾಧಾನ ಮಾಡಿಕೊಳ್ಳೋದು, ಹೌದಿಲ್ರಿ? ಹಾಗೇನೆ ನಾವು ಕೆಟ್ಟ ಕೆಲಸನೂ ಮಾಡಬೇಕಾದ್ರೆ ಇದನ್ನೂ ದೇವ್ರು ನೋಡ್ಲಿಕ್ಕತ್ತಾನ, ಇದಕ್ಕೂ ತಕ್ಕದಾದ ಒಂದು ಪ್ರತಿಫಲ ಸಿಗ್ತದ ಅಂಥೇಳಿ ಯಾವುದೇ ಒಂದು ಕೆಟ್ಟ ಕೆಲಸ ಆಗಲಿ, ಇನ್ನೊಬ್ರಿಗೆ ಕೆಟ್ಟದ್ದನ್ನು ಬಯಸುವಾಗ ನಾವು ಅದನ್ನೊಂಚೂರು ನೆನಪಿಟ್ಕೋಬೇಕು. ಎಷ್ಟು ಚಂದ ತೋಟದ ನೋಡ್ರಿ. ಈಗ ಇವತ್ತಿನ ಅಡಿಗೆ ಪ್ರಾರಂಭ ಮಾಡೋಣ್ರಿ. ಇವತ್ತಿನ ಸಿಂಪಲ್ ಆದ ಅಡಿಗೆ, ಅದನ್ನು ಹೆಲ್ದಿ ಆ್ಯಂಡ್ ಟೇಸ್ಟಿ ನೋಡ್ರಿ. ಹುರುಳಿಕಾಳು ಹುಳಿ ಜೊತೆಗೆ ನುಗ್ಗೆಕಾಯಿ, ಅಂದ್ರೆ ಹುರುಳಿ ನುಗ್ಗೆಕಾಯಿ ಹುಳಿ ಮಾಡ್ಲಿಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ಈಗ ನಾಲ್ಕು ಗಂಟೆಗೆ ಬಂದು ಊಟ ಮಾಡಿ ಟೇಸ್ಟ್ ನೋಡೇ ನಿಮ್ಗೆ ಹೇಳಲಿಕತ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ಮತ್ತು ಈ ಬ್ಯಾಸ್ಗಿಗೆ ಹುರುಳಿ ಹೇಳಿ ಮಾಡಿಸಿದ್ದು, ಯಾಕಂದ್ರೆ ಹೀಟಲ್ಲ, ಇದು ಏನೂ ಅಲ್ಲ, ಮತ್ತು ಜ್ವರ ಬರಂಗಿಲ್ಲ. ಎಲ್ಲ ದೃಷ್ಟಿಯಿಂದ ಹುರುಳಿಕಾಳು ಭಾಳ ಯೋಗ್ಯವಾದದ್ರಿ. ಅದಕ್ಕೆ ಹುರುಳಿಕಾಳು ಬಿಸಿ ಮಾಡಿಕೊಂಡು ನಾನು ನೀರು ತೆಗೆದುಬಿಡ್ತೀನಿ. ಯಾಕಂದ್ರೆ ಇದ್ರೊಳಗೆ ಯಾವುದೇ ಕೆಮಿಕಲ್ ಅನ್ರಿ, ಮತ್ತು ಹಳ್ಳು ಏನರೇ ಹಳ್ಳಿದ್ದದ್ದು ಹುರುಳಿ ಎಲ್ಲ ಹೋಗ್ಬಿಡ್ತಾವೆ. ಅದ್ರ ಸಲುವಾಗಿ ನಾ ಸ್ವಲ್ಪ ಬಿಸಿ ಮಾಡಿಕೊಂಡು ನೀರು ತೆಗೆದು ಮತ್ತು ನೀರು ಹಾಕಿ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಿ ಕುದಿಲಿಕ್ಕೆ ಇಡ್ತೀನಿ ನೋಡ್ರಿ. ಈಗೇನದ ಒಂದು ಎರಡು ಕಟ್ಟು ಮೆಂತೆ ಮತ್ತು ಒಂದು ನಾಲ್ಕೈದು ನುಗ್ಗೆಕಾಯಿ ತೊಗೊಂಡಿನಿ. ಮತ್ತು ನುಗ್ಗೆಕಾಯಿ ಬಗ್ಗೆ ಹೇಳಬೇಕಾಗೇ ಇಲ್ಲ, ಇದು ಕಣ್ಣಿಗೂ ತಂಪು, ಕಣ್ಣಿಗೂ ಒಳ್ಳೆಯದು. ಅದು ಅಲ್ಲದೆ ಯಾವಾಗೂ ನಾವು ಆ್ಯಕ್ಟಿವ್ ಆಗಿರೋ ಹಂಗೆ ಮಾಡ್ತದೆ. ಎಲ್ಲ ದೃಷ್ಟಿಯಿಂದ ಬಹಳ ಒಳ್ಳೇದ್ರಿ ನುಗ್ಗೆಕಾಯಿ ಸೊಪ್ಪು ಅಂದ್ರಿ, ನುಗ್ಗೆಕಾಯಿ ಅನ್ರಿ. ಅದರೊಳಗೂ ಮಕ್ಕಳಿಗೆ ಕೊಡ್ರಿ. ಯಾಕಂದ್ರೆ ಈಗ ಸಣ್ಣ ಸಣ್ಣ ಮಕ್ಕಳು ಸ್ಪೆಕ್ಟ್ ಹಾಕ್ಕೊಂಡಿರೋದನ್ನು ನಾವು ನೋಡ್ತೀವಿ. ಆದಷ್ಟು ಇದ್ರದ್ದು ನಾವು ಮೇಲೆ ಮೇಲೆ ಮಾಡ್ಲಿಕತ್ತೀವಿಲ್ರಿ, ಮಕ್ಕಳು ತಿಂತಾವ. ಯಾವಾಗ ಯಾವಾಗಾರ ಮಾಡ್ಲಿಕತ್ವಿ ಅಂದ್ರೆ ಮಕ್ಕಳು ತಿನ್ಲಿಕ್ಕೆ ಇಷ್ಟಪಡಂಗಿಲ್ಲ. ಆದ್ರೆ ಒಂದು ಟೇಸ್ಟಾಗಿ ಮಾಡಿದ್ವಿ ಅಂತಂದ್ರೆ ಮಕ್ಕಳು ಕೂಡ ತಿಂತಾರೆ. ಈಗ ನಾನು ಹುರುಳಿಕಾಳು ಒಂದು ಕಡೆ ಕುದಿಲಿಕ್ಕಿಟ್ಟು ಇಲ್ಲೇನದ ನುಗ್ಗೆಕಾಯಿ ಹೆಚ್ಚಿಟ್ಕೊಳಗತ್ತೀನಿ ರೀ. ಮತ್ತು ಹಾಗೆ ಹುರುಳಿಕಾಳು ಜೋಡಿ ಕುದಿಲಿಕ್ಕೆ ಹಾಕಿಬಿಟ್ಟೆ. ಈಗೇನದ ಮೆಂತೆ ಪಲ್ಯ, ಎರಡು ಸೂಡು ಮೆಂತೆ ಪಲ್ಯ ಚೆಂದಾಗಿ ಆರಿಸ್ಕೊಂಡು ತೊಳೆದು ಈಗ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಳಿಕತ್ತೀನಿ. ಯಾವುದ ಪಲ್ಯ ಮಾಡಲಿ, ಯಾವುದ ಹುಳಿ ಮಾಡಲಿ, ಅದಕ್ಕೆ ಅಡ್ಜಸ್ಟ್ ಆಗುವಂಥ ನೇಚರ್ ಇರುವುದು ಮೆಂತೆ ಪಲ್ಯಕ್ಕೆ ನೋಡ್ರಿ. ನೀವು ಯಾವ ಜಿ ಅನ್ನಕ್ಕೆ ಹಾಕ್ರಿ, ಹುಳಿಗೆ ಹಾಕ್ರಿ, ಪಲ್ಯಕ್ಕೆ ಹಾಕ್ರಿ, ಭಕ್ರಿ ಒಳಗೆ ಹಾಕಿ ಮಾಡಿರಿ, ಚಪಾತಿ ಒಳಗೆ ಹಾಕಿ ಮಾಡಿರಿ, ಎಲ್ಲದಕ್ಕೂ ಟೇಸ್ಟ್ ಕೊಡುವಂಥ ಪವರ್ ಇರುವುದು ಈ ಮೆಂತೆ ಪಲ್ಯಕ್ಕೆ ರೀ. ಯಾಕಂದ್ರೆ ಅದು ಅಷ್ಟು ಆರೋಗ್ಯಕರನೂ ಹೌದು, ಅಷ್ಟೇ ಟೇಸ್ಟು ಕೊಡ್ತದ್ರಿ, ಬಹಳ ಟೇಸ್ಟು. ಮತ್ತು ಫ್ಲೇವರ್ ಎಷ್ಟು ಸೂಪರ್ ಬರ್ತದಂತೀರಿ. ಈ ಹುಳಿ ಒಳಗೆ ಒಂದೇ ಒಂದು ಮೆಂತೆ ಕಟ್ಟು ಹಾಕಿ ನೋಡ್ರಿ ನೀವು, ಯಾವುದೇ ಹುಳಿ ಮಾಡಲಿ ನಾವು ಅಷ್ಟು ರುಚಿ ಆಗ್ತದ್ರಿ. ಈಗೇನದ ಭಕ್ರಿ ಮಾಡ್ಲಿಕತ್ತೀನಿ. ಈಗ ಫಸ್ಟ್ ಹುರುಳಿಕಾಳು ನೆನೆಯುವವರೆಗೂ ಬಕ್ರಿ ಹಿಟ್ಟೆಲ್ಲ ಚೆಂದಾಗಿ ನಾದಿ ಇಟ್ಕೋತೀನಿ. ಬಕ್ರಿ ಹಿಟ್ಟು ನಾದಿ ಇಟ್ಕೊಂಡು ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ ರೀ. ಮತ್ತು ಹಾಗೆ ಒಂದು ನಾಲ್ಕು ನೆಲ್ಲಿಕಾಯಿ ಹಾಕ್ತೀನಿ. ಯಾಕಂದರೆ ಟೊಮೆಟೊ ಇಲ್ಲರಿ, ಟೊಮೆಟೊ ಮತ್ತು ತರಬೇಕಾದ್ರೆ ಟೈಮ್ ಆಗ್ತದೆ. ಅದ್ರ ಸಲುವಾಗಿ ನೆಲ್ಲಿಕಾಯಿ ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಬೆಟ್ಟದ ನೆಲ್ಲಿಕಾಯಿ. ಹಾಗಾಗಿ ನಾನು ಈ ಹುಳಿ ಒಳಗೆ ಬೆಟ್ಟದ ನೆಲ್ಲಿಕಾಯಿ ಹಾಕ್ಲಿಕತ್ತೀನಿ ನೋಡ್ರಿ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಇಷ್ಟು ಹಾಕ್ಕೊಂಡು ಹೆಚ್ಚಿಟ್ಕೊಂಡ ಮೆಂತೆ ಪಲ್ಯ ಹಾಕ್ತೀನಿ. ಪಲ್ಯ ಏನದ ಚೆಂದಾಗಿ ಫ್ರೈ ಮಾಡ್ಕೋತೀನಿ. ಎಣ್ಣೆ ಒಳಗೆ ಒಗ್ಗರಣೆ ಒಳಗೆ ಹಾಕಿದ್ನೆಲ್ಲ ನೋಡ್ರಿ, ಎರಡು ಸೂಡು ಮೆಂತೆ ಎಷ್ಟು ಸ್ವಲ್ಪ ಆಯ್ತು ನೋಡ್ರಿ. ಅದರೊಳಗೆ ನೆಲ್ಲಿಕಾಯಿ ಹಾಕಿನಿ. ಈಗ ಖಾರ ಪುಡಿ, ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿದೆ. ಹಾಗೆ ಈ ನುಗ್ಗೆಕಾಯಿ ನಾನು ಮೊದಲು ಹುರುಳಿಕಾಳೊಳಗೆ ಕುದಿಲಿಕ್ಕೆ ಹಾಕಿದ್ದೆ. ಆಮೇಲೆ ನುಗ್ಗೆಕಾಯಿ ಅಷ್ಟೇ ಸಪ್ರೇಟಾಗಿ ತೆಗೆದು ಕುದಿಲಿಕ್ಕಿಟ್ಟೆ. ಈ ಹುರುಳಿ ನೆಂದಿತ್ತಲ್ಲ ಅದನ್ನು ಮಿಕ್ಸಿ ಮಾಡಿಕೊಂಡೆ. ಹುರುಳಿ ಫುಲ್ ಪೇಸ್ಟ್ ಮಾಡ್ಕೊಂಡು ಬಿಡೋದ್ರಿ. ಈ ಹುಳಿ ಒಳಗೆ ಹಾಕಿ ಒಂದು ಎರಡು ಕುದಿ ಕುದಿಸಿ ಮ್ಯಾಲ ಒಂಚೂರು ಕೋತಂಬರಿ ಹಾಕಿಬಿಟ್ರೆ ಏನು ಟೇಸ್ಟ್ ಆಗ್ತದಂದ್ರಿ, ಅಷ್ಟು ರುಚಿ ಆಗ್ತದ. ನೀವು ಡೈಲಿ ಇದನ್ನು ಮಾಡ್ತೀರಿ. ಮತ್ತಿದು ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ್ದು. ಅವ್ರು ತಿನ್ನಬೇಕು, ಇವ್ರು ತಿನ್ನಬೇಕು, ಅವ್ರು ತಿನ್ನಬಾರ್ದು ಇಂಥದ್ದು ಏನೂ ಇಲ್ಲ ನೋಡ್ರಿ. ಇದ್ರೊಳಗೆ ಎಲ್ಲರೂ ತಿನ್ಲಿಕ್ಕೆ ಬರ್ತದ ಮತ್ತು ಎಲ್ಲ ಊರವರು ತಿನ್ಲಿಕ್ಕೆ ಬರ್ತದ್ರಿ. ಇದಕ್ಕೆ ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಬೇಸಿಗೆ ಕಾಲ ಇರಲಿ, ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ್ದು. ಒಂದು ನೂರ ಎಂಟು ರೋಗಗಳಿಗೆ ರಾಮಬಾಣ ಈ ಹುರುಳಿ ನೋಡ್ರಿ. ಹುರುಳಿದು ಯಾವುದೇ ಐಟಮ್ ಆಗಲಿ ಆ ಹೊಟ್ಟೆ ಒಳಗೆ ಹೋದ್ರೆ ಅಷ್ಟು ಚಲೋನೆ. ಇದೇನು ಬಿ ಪಿ, ಶುಗರ್, ಅವರು ಇವರು ಏನೂ ಇಲ್ಲ ನೋಡ್ರಿ ಇದ್ರೊಳಗೆ. ಮತ್ತು ಇದು ಏನಿದೆ, ಈಗ ನಾ ಹುಳಿ ಮಾಡ್ಲಿಕತ್ತೀನಲ್ರಿ, ಇದು ಭಕ್ರಿ ಜೋಡಿನೇ ತಿನ್ನಬೇಕು, ಚಪಾತಿ ಜೋಡಿನೇ ತಿನ್ನಬೇಕು, ಅನ್ನದ ಜೋಡಿನೇ ತಿನ್ನಬೇಕು, ಹಾಗೇನೂ ಇಲ್ಲ ನೋಡ್ರಿ. ದೋಸೆಗೂ ಬರ್ತದ, ಇಡ್ಲಿಗೂ ಬರ್ತದ, ಚಪಾತಿ, ಭಕ್ರಿ, ಅನ್ನ ಎಲ್ಲ ಅದಕ್ಕೂ ಹೇಳಿ ಮಾಡಿಸಿದ್ದು. ಯಾಕಂದ್ರೆ ಇದನ್ನು ನಾವು ಪೇಸ್ಟ್ ಮಾಡಿ ಹಾಕ್ತೀವಲ್ರಿ, ಹುರುಳಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಅದು ಫ್ಲೇವರು ಬೇರೆ ಬರ್ತದೆ, ಟೇಸ್ಟು ಬೇರೆ ಬರ್ತದೆ, ಅಷ್ಟು ರುಚಿ ಆಗ್ತದ್ರಿ. ನೀವು ಒಂದು ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗೇನದ ಇನ್ನೊಂದು ಐದಾರು ಭಕ್ರಿ ಅದು ಅಂದ್ರೆ ನಂದು ಭಕ್ರಿ ಕೆಲಸ ಮುಗಿತದ. ಹುಳಿ ಸರ್ವ್ ಮಾಡಿ ಹೆಂಗಾಗಿತ್ತು ಅಂಥೇಳಿ ತೋರಿಸಿ ಬಿಡ್ತೀನಿ ರೀ ನಿಮಗೆ. ಹಂಗೆ ಇವತ್ತು ಇನ್ನೊಂದು ಹೇಳಲಿಕತ್ತೀನಿ. ನಾವು ಭಕ್ರಿ ಚಪಾತಿ ಮಾಡಿದಾಗ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಉಳಿದಿರ್ತದ್ರಿ. ಅದನ್ನೇನು ಮಾಡ್ತೀನಿ ನಾನು, ಹಂಗೆ ಒಂದು ಸಣ್ಣ ಡಬ್ಬಿ ಒಳಗೆ ಅದನ್ನು ಮುಸ್ರಿ ಒಳಗೆ ಇಟ್ಟಿರ್ತೀನಿ ರೀ. ಸಣ್ಣ ಡಬ್ಬಿ ಒಳಗೆ ದಿನಾಲು ಒಂದಿಷ್ಟು ತೆಗೆದು ತೆಗೆದು ಇಟ್ಟಿರ್ತೀನಿ. ಅದು ಭಾಳಷ್ಟು ಆಗ್ತದಲ್ಲ, ಆದಮೇಲೆ ದೊಡ್ಡ ದೊಡ್ಡ ಬಕ್ರಿ ಮಾಡ್ತೀನಿ. ಪಿಜ್ಜಾ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ, ಪಿಜ್ಜಾ ಟೈಪಿ. ಅವನ್ನ ಏನು ಮಾಡ್ತೀವಿ ಅಂತ ಹೇಳ್ತೀನಿ. ಈಗ ನೋಡ್ರಿ ಹುಳಿ ಹೆಂಗಾಗ್ಯದ ಮೊದ್ಲು ಹೇಳ್ರಿ. ಸೂಪರಾಗಿ ಆಗ್ಯದ, ನೀರಾಗಿ ಒಟ್ಟಾಗಂಗಿಲ್ಲ ರೀ ಇದು, ಗಟ್ಟಿ ಹುಳಿ ಟೇಸ್ಟಿಯಾಗಿರ್ತದ. ಹಾಗೆ ಭಕ್ರಿ ಮಾಡ್ಕೊತ ನಿಮಗೆ ಸರ್ವ್ ಮಾಡಿ ತೋರಿಸ್ಲಿಕತ್ತೀನಿ. ಯಾಕಂದ್ರೆ ನನ್ನ ಮಕ್ಕಳು ಸ್ಕೂಲಿಗೆ ಹೊಂಟಾರ, ಅವರಿಗೆ ಒಂದೊಂದು ಭಕ್ರಿ ಹಾಕಿಕೊಟ್ಟು ತಿಂದು ಕಟ್ಕೊಂಡು ಹೋಗ್ಬಿಡ್ತಾರೆ. ಕಾಲೇಜ್ಗೆ ಹೊಂಟಾರ್ರಿ. ನೋಡ್ರಿ ಬಕ್ರಿ ಎಂಥ ಸೂಪರಾಗಿ ಆಗ್ಯಾವ. ನಮ್ಮ ಬಿಜಾಪುರ ಕಡೆ ಹಿಟ್ಟೇನೆ ಹಾಗೆ, ಜೋಳನೂ ಹಾಗೆ, ಟೇಸ್ಟು ಹಾಗೆ ನೋಡ್ರಿ. ಹೇಳಿದ್ನೆಲ್ಲ ನಿಮ್ಗೆ, ಚಪಾತಿ ಮಾಡಿದ್ಮೇಲೆ ಭಕ್ರಿ ಮಾಡಿದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಏನು ಉಳಿದಿರ್ತದ ಒಂದು ಡಬ್ಬಿ ಒಳಗೆ ನಾ ತೆಗೆದಿಟ್ಟಿರ್ತೀನಿ ರೀ. ಅದನ್ನ ಏನು ಮಾಡ್ತೀನಿ, ಒಂದಿಷ್ಟು ಆದ ಕೂಡಲೇ ಆ ಡಬ್ಬಿ ಸಣ್ಣ ಡಬ್ಬಿ ತುಂಬಿದ ಮೇಲೆ ಆ ಹಿಟ್ಟೆಲ್ಲ ಕಲಿಸಿ ಅದ್ರೊಳಗೆ ಏನದ ಚಪಾತಿ ಹಿಟ್ಟು ಇರ್ತದ, ಜೋಳದ ಹಿಟ್ಟು ಇರ್ತದೆ ರೀ, ಎರಡು ಹಿಟ್ಟು ಮಿಕ್ಸ್ ಆಗಿರ್ತಾವ. ಅದನ್ನೇನದ ಚಪಾತಿ ಹಿಟ್ಟಿನ ಗತೆ ಭಕ್ರಿ ಹೆಂಗೆ ಮಾಡ್ತೀವಿ ಹಂಗೆ ಕಲಿಸಿ ದಪ್ಪ ದಪ್ಪನ್ನು ಪಿಜ್ಜಾ ಟೈಪು ಭಕ್ರಿ ಮಾಡಿ ಕೊಡ್ತೀನಿ ರೀ ನಮ್ಮ ಮನೆಯವ್ರಿಗೆ. ಅವರು ತಿನ್ನಂಗಿಲ್ಲ ರೀ ಅವನ್ನ. ಅವನ್ನ ಅವ್ರು ಏನು ಮಾಡ್ತಾರ ಅಂತಂದ್ರೆ, ಅವರ ಕಾಲೇಜ್ನ್ಯಾಗ ಒಂದು ದೊಡ್ಡ ಪಾಂಡ್ ಅದ ರೀ, ವಾಟರ್ ಪಾಂಡ್. ಅಲ್ಲಿ ಭಾಳಷ್ಟು ಮೀನುಗಳವ. ಆ ಮೀನಕ್ಕೆ ಒಯ್ದು ಹಾಕ್ತಾರೆ ರೀ. ಆ್ಯಕ್ಚುಲಿ ಹಸಿ ಹಿಟ್ಟ ಹಾಕಬೇಕು, ಇದು ಕೊಡಲಿಕ್ಕೆ ಸರಿಯಾ ಒಯ್ಲಿಕ್ಕೂ ಸರಿ ಆಗಂಗಿಲ್ಲ ರೀ. ಅದಕ್ಕೆ ಏನು ಮಾಡ್ತೀನಿ, ಇದನ್ನು ಅರ್ಧಂಬರ್ಧ ಬೇಯಿಸಿ ಕೊಡ್ತೀನಿ ರೀ, ಫುಲ್ ಅಲ್ಲ. ಅಂದ್ರೆ ಹಿಟ್ಟು ಅದು ಕೆಟ್ಟಿರಬಾರ್ದು, ಈ ಚಪಾತಿ ಟೈಪು ಆಗಿರ್ಬೇಕಿದು. ಸ್ವಲ್ಪ ಬೇಯಿಸೋದ್ರಿ, ಭಾಳ ಹೊತ್ತಿಲ್ಲ, ಒಂದು ನಿಮಿಷ ಅಷ್ಟೇ ಬೇಯಿಸೋದು. ಇಷ್ಟು ದೊಡ್ಡ ದೊಡ್ಡ ಒಂದು ಎರಡು ಮೂರು ಮಾಡಿ ಕೊಡ್ತೀನಿ. ಅವನ್ನ ತೊಗೊಂಡು ಹೋಗಿ ಅವರು ಮೀನಿಗೆ ಹಾಕ್ತಾರೆ. ಇದೇನೋ ನಮ್ಮ ಮನೆ ಒಳಗೆ ನೀವು ನೋಡ್ತೀರಿ, ಮುಂಜಾನೆಯಿಂದ ನಾವು ಆಕಳಿಗೆ ಎತ್ತಿಗೆ ನೀರು ಹಾಕಬೇಕಾದ್ರೆ ಅದು ಏನಿಲ್ಲ ಅಂದ್ರೆ ಒಂದು ನಲ್ವತ್ತು ಕೂಡ ನೀರು ಹಿಡಿತದ್ರಿ. ಆದ್ರೆ ಖಾಲಿ ಆಗೋದು ದಿನ ಒಂದು ಇಪ್ಪತ್ತೈದು ಮೂವತ್ತು ಕೂಡ ಖಾಲಿ ಆಗಿರ್ತಾವೆ. ಯಾಕಂದ್ರೆ ಎಷ್ಟೊಂದು ಪ್ರಾಣಿಗಳು ಬರ್ತಾವ, ಕುಡಿತಾವ. ನಿಮ್ಗೆ ಸಾಕಷ್ಟು ಸರಿ ನಾನು ವಿಡಿಯೋ ಮಾಡಿ ತೋರ್ಸೀನಿ. ಹಾಗೆ ಪಕ್ಷಿಗಳಿಗೂ ಕೂಡ ನೀರಿಟ್ಟಿವಿ. ನೀವು ಕೂಡ ನಿಮ್ಮ ಮನೆ ಮುಂದೆ ಆಗಲಿ, ಗಿಡ ಇದ್ರೆ ಗಿಡಕ್ಕೆ ಹಾಕ್ರಿ, ಒಂದು ಬಾಟಲ್ ಕಟ್ ಮಾಡಿ ನೀರು ಹಾಕಿ. ಹಾಗೆ ಮಾಳಿಗೆ ಮೇಲೆ ಇಡ್ರಿ. ಯಾಕಂದ್ರೆ ಮೂಕ ಪ್ರಾಣಿಗಳು ಯಾರಿಗೆ ಹೇಳ್ಬೇಕ್ರಿ? ನಾವಾದ್ರೆ ಯಾರೋ ಕಡೆ ನೀರು ಇಸ್ಕೊಂಡು ಕುಡಿತೀವಿ, ಇಲ್ಲ ನಮ್ಮ ಹತ್ರ ದುಡ್ಡವ ಅಂತಂದ್ರೆ ಬಿಸ್ಲೇರಿ ವಾಟರ್ ತೊಗೊಂಡು ಕುಡಿತೀವಿ. ಆದ್ರೆ ಮೂಕ ಪ್ರಾಣಿಗಳ ವೇದನೆ ಭಾಳ ಕೆಟ್ರಿ, ಪಾಪ ಅವಕ್ಕೆ ಹೇಳಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ಇಂಥವೆಲ್ಲ ನಾವೇ ತಿಳಿದು ಮಾಡೋದು. ನೀವು ಕೂಡ ಇಂಥವೆಲ್ಲ ಮಾಡ್ತೀರಿ ಅನ್ಕೊಂಡಿನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.